ಏ ರೊಟ್ಟಿ ನೋಡಿ, ಎಷ್ಟು ದೊಡ್ಡ ದೊಡ್ಡ ರೊಟ್ಟಿ ಮಾಡ್ತಾ ಇದ್ದಾರೆ.
ಮೀನ್ ನೋಡಿ.
ಹಾಯ್, ಹಲೋ, ನಮಸ್ಕಾರ, welcome back to new video. ಈ ಎದುರುಗಡೆ ಕಾಣ್ತಾ ಇರೋದು ಮಚಲೀ ಇಂಡಿಯನ್ ರೆಸ್ಟೋರೆಂಟ್. ಇದು ಕೂಡ ಮಂಗಳೂರಿನ ಮಂಗಳೂರಿನವ್ರದ್ದು. First of all Machli restaurant owner और इरफान भाई, मुश्ताक भाई, हरीश भाई, सबको बहुत बहुत धन्यवाद. ರೆಡ್ ಶರ್ಟಲ್ಲಿರೋರು ಬಿರಿಯಾನಿ ಎಲ್ಲ ಮಾಡೋರು ಕಾಕಾ ಅಂತ. ಇವರು ಮಿಸ್ಟರ್ ಹರ್ಷಾದ್ ಬಾಯ್ ಅಂತ ಕೇರಳದವರು. ನೋಡಿ, ಜ್ಯೂಸ್ ಸೆಂಟರ್ ಇದೆ ಎದುರುಗಡೆ ಬಂದ ಕೂಡಲೇ. ಹಾಗೆ ಇದು ಪಬ್ಸ್ ಎಲ್ಲ ಇದೆ. ಮತ್ತೆ ಈ ರೆಸ್ಟೋರೆಂಟ್ ಒಳಗೆ ನೋಡಿ, ಇವರು ಮುಸ್ತಕ್ ಬಾಯ್ ಅಂತ ಆಲ್ರೌಂಡರ್ ಅವರು. ಬನ್ನಿ, ಏನೋ ಕರೀತಾ ಇದ್ದಾರೆ, ಹೋಗಿ ನಾನು ನಿಮಗೆ ತೋರಿಸ್ತೇನೆ. ಹಾಯ್ ಮುಸ್ತಕ್ ಬಾಯ್. ಹ್ಮ್, ಕೇಶವ್. ಇವರು ನಮ್ಮ ಒಡಿಶಾದವರು. ಸೊ ಕಿಚನಲ್ಲಿ ಏನೋ ಸುಮ್ಮನೆ ತಮಾಷೆ ಮಾಡ್ಕೊಂಡು ಇವರು ಹರ್ಷದ್ ಬಾಯ್, ಕಾಕಾ ಮತ್ತು ಮುಸ್ತಕ್ ಬಾಯ್ ಏನೋ ತಮಾಷೆ ಮಾಡ್ಕೊಂಡಿದ್ರು. ನಾ ಸ್ವಲ್ಪ ಹಾಗೆ ವಿಡಿಯೋ ಮಾಡ್ತಾ ನಿಮಗೆ ತೋರಿಸು ಅಂತ ಬಂದೆ. ಇವರೆಲ್ಲ ಹರೀಶಣ್ಣನ ಗ್ಯಾಂಗ್. ಇಲ್ಲಿ ಹರೀಶಣ್ಣನ ಮೀನ್ ಬೇಯ್ತಾ ಇದೆ ನೋಡಿ, ಫ್ರೈ ಮಾಡ್ತಾ ಇದ್ರೆ ಊಟಕ್ಕೆ ಲಂಚಿಗೆ ಬೇಕಲ್ಲ. ಸೊ ಇವರು ನದೀಮ್ ಬಾಯ್ ಅಂತ ನಮ್ಮ ಚಿಕ್ಕಮಂಗ್ಳೂರಿನವರು, ತುಂಬಾ ಆಲ್ರೌಂಡರ್ ಇವರೆಲ್ಲ. ಚಾಯ್, ಕಾಫಿ, ಕ್ಯಾಶಿಯರ್ ಎಲ್ಲವನ್ನು ಆಲ್ರೌಂಡರ್ ವರ್ಕರ್ ಇಂದ ಹಾರ್ಡ್ ವರ್ಕರ್ ಅಂತ ಹೇಳ್ಬೋದು. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಕೆಲಸ ಮಾಡ್ತಾನೆ ಇರ್ತಾರೆ. ನೋಡಿ ಇಲ್ಲಿ. ಸಾಕು, ತಂಡ ಆಯ್ತು. ಹೌದಾ? ಇಲ್ಲಿ ಬರ್ತಾ ಇದಾರಲ್ಲ ಇವರು ನಮ್ಮ ಹೊಸದಾಗಿ ಬಂದಿರೋ ಜ್ಯೂಸ್ ಮಾಸ್ಟರ್ ಅಂತ, ಮಂಗಳೂರಿನವರೇ. ಸಾಯಂಕಾಲ ಸ್ನ್ಯಾಕ್ಸ್ಗೆ ಏನಾದರೂ ಸ್ವೀಟ್ ಮಾಡಿಟ್ಟಿರ್ತಾರೆ ಇಲ್ಲಿ ಲೈಟಾಗಿ. ಪ್ರತಿದಿನನೂ ಏನಾದರೂ ಸ್ಪೆಷಲ್ ಇರುತ್ತೆ ಮಧ್ಯಾಹ್ನ ಊಟಕ್ಕೆ.
ಹರೀಶ್ ಅಣ್ಣ.
ಹಾಯ್ ಮಾಡ್ಲಿ. ವೆರಿ ಗುಡ್. ಮಚ್ಲಿ ಸ್ಟಾಪ್ ಆರೋಲೇನು. ಇದು ಸಿಟ್ಟಿಂಗ್ ಏರಿಯಾ, ತುಂಬ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ ಇಲ್ಲಿ. ನೀವೇ ಹೇಳಿ ಹೇಗಿದೆ ಅಂತ ನೋಡಿ, ರೆಸ್ಟೋರೆಂಟ್ ಕೂಡ ಹೇಗಿದೆ ಇಲ್ಲಿ. ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಇಲ್ಲಿ ಲೈಟಿಂಗ್ಸಲ್ಲಿ ಭಾಳ ಇಂಟ್ರೆಸ್ಟ್ ಇದೆ ಇಲ್ಲಿ. ಮೈನ್ ಕಾಣ್ತಾ ಅಟ್ರಾಕ್ಷನ್ ಅದರಲ್ಲಿ ಅಲ್ವಾ, ಲೈಟಲ್ಲಿ. ಹಾಗಾಗಿ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಮಾಡಿರ್ತಾರೆ ಇಲ್ಲಿ. ಸ್ವಲ್ಪ ನನಗೆ ಹೊರಗಡೆ ಕೆಲಸ ಇದೆ, ನಾನು ಹೊರಗಡೆ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಇವರು ನೋಡಿ ಪಾಕಿಸ್ತಾನದವರು ಹೇಗಿದ್ದಾರೆ.
ಏ ರೊಟ್ಟಿ ನೋಡಿ, ಎಷ್ಟು ದೊಡ್ಡ ದೊಡ್ಡ ರೊಟ್ಟಿ ಮಾಡ್ತಾ ಇದ್ದಾರೆ. ಒಳಗೆ ಹಾಕಿದ್ರೆ ಅಯ್ಯೋ, ಇವರು ಪಾಕಿಸ್ತಾನದವರು ರೊಟ್ಟಿ ಮಾಡ್ತಾ ಇದ್ದಾರೆ. ಎಸ್ ಕಬಾಶ್ ನೋಡಿ, ಸಹಿ. ಅಯ್ಯ,
ಇದು ತಂದೂರಿ ರೊಟ್ಟಿ ಅಲ್ಲ, ಇಲ್ಲಿ ಇದಕ್ಕೆ ಕುಬೂಸ್ ಅಂತ ಹೇಳ್ತಾರೆ, ಹಿಂದಿಯಲ್ಲಿ ರೊಟ್ಟಿ ಅಂತ ಹೇಳ್ತಾರೆ.
ಇಷ್ಟು ದೊಡ್ಡ ರೊಟ್ಟಿ. ಚಲೋ ಬಾಯ್, ಶುಕ್ರಿಯಾ.
ನಾನು ಇದೇ ರೊಟ್ಟಿ ತಿಂತೀನಿ ಇವತ್ತು, ಬನ್ನಿ ನೋಡೋಣ.
ರೊಟ್ಟಿ, ದಾಲ್, ಚಟ್ನಿ, ಮೊಟ್ಟೆ. ನಾಷ್ಟ ಮಾಡಿ ಎಂಬೆಸಿಗೆ ಹೋಗ್ಬೇಕು ನಾನು. ಎಂಬೆಸಿಗೆ ಹೋಗಿ ಕಂಪ್ಲೇಂಟ್ ಮಾಡಬೇಕು. ಬನ್ನಿ ನೋಡೋಣ, ಹೋಗಿ ಕಂಪ್ಲೇಂಟ್ ಮಾಡೋಣ, ಏನಾಗ್ತದೆ ನೋಡೋಣ. ರೊಟ್ಟಿ ಸಖತ್ತಾಗಿದೆ, ಚೆನ್ನಾಗಿದೆ.
ನಾನಿರುವ ಒಂದು ಏರಿಯಾದ ನೈಟ್ ವ್ಯೂ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ ಹೇಗಿದೆ ಅಂತ. ನೋಡಿ, ಕಾರ್ ನಿಲ್ಲಿಸಿಗೋಸ್ಕರ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಬಿಸಿಲಲ್ಲಿ ಸ್ವಲ್ಪ ಗಾಡಿಗೆ ಬಚಾವಾಗಲಿಕ್ಕೆ. ಇಲ್ಲೊಂದು ವಿಷಯ, ಕಾರ್ಗೆ ಕಾರ್ ಪಾರ್ಕಿಂಗ್ ಇಲ್ಲದಿದ್ದರೆ ಮನೆ ಕೂಡ ಇಲ್ಲಿ ಭಾಳ ಕಮ್ಮಿ ಸಿಗ್ತದೆ, ಯಾಕಂದರೆ ಎಲ್ಲರ ಕಡೆ ಕಾರ್ ಇರುತ್ತಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕಾರ್ ನಿಲ್ಲಕ್ಕೆ. ಓನರ್ದು ಇದು ಕಾರು. ಪ್ರತಿಯೊಂದು ಮನೆ ಮುಂದೆ ಕಾರಿಂಗೆ ಪ್ಲೇಸ್ ಇದೇ ಇರ್ತದೆ. ನೋಡಿ, ಹತ್ತು ನಿಮಿಷಕ್ಕೊಂದು ಫ್ಲೈಟು ಹೋಗ್ತಾನೆ ಇರ್ತದೆ. ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ, ಕಮೆಂಟ್ ಮಾಡಿ ಹೇಳಿ.